ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ 16. ಎಷ್ಟು ಮಂದಿ ಭಕ್ತರೋ ಅಷ್ಟು ರೂಪಗಳು. ಎಲ್ಲೆಲ್ಲಿ ಎಷ್ಟು ಮಂದಿ ಭಕ್ತರಿದ್ದರೂ ಸಂದರ್ಭಕ್ಕೆ ತಕ್ಕಂತ ಅವರನ್ನು ಉದ್ಧರಿಸಲು ವಿವಿಧ ರೂಪಗಳಲ್ಲಿ ಅವರಿಗೆ ದರ್ಶನವಿತ್ತು ಶ್ರೀ ಸಾಯಿನಾಥರು ಅನುಗ್ರಹಿಸುವರು. ಇಡೀ ವಿಶ್ವವೇ ತಮ್ಮ ಮನೋರೂಪಗಳಲ್ಲೂ ಆ ಸದ್ಗುರುವಿನಿಗೆ ಅದು ಎಷ್ಟು ಮಾತ್ರವೂ ಅಲ್ಲ. ಒಮ್ಮೆ ಬಾಂದ್ರಾದಲ್ಲಿ ಶ್ರೀಮತಿ ಪುರಂದರೆಗೆ ಕಲರಾ ವ್ಯಾಧಿ ಸೋಕಿತ್ತು. ವೈದ್ಯರು ಕೈಬಿಟ್ಟರು. ಆಗ ಅವರ ಮನೆಯ ಎದುರು ದತ್ತಮಂದಿರದ ಪಕ್ಕದಲ್ಲಿ ಪುರಂದರೆಗೆ ಶ್ರೀ ಸಾಯಿನಾಥರು ನಿಂತಿರುವ ಭಂಗಿಯಲ್ಲಿ ದರ್ಶನವಿತ್ತು ಊದಿಯನ್ನು ಪ್ರಸಾದಿಸಿ ತೀರ್ಥದಲ್ಲಿ ಬೆರೆಸಿ ಆಕೆಗೆ ನೀಡೆಂದರು. ಅಂತೆಯೇ ಮಾಡಲು ಆಕೆ ಬೇಗನೆ ಸ್ವಸ್ಥಳಾದಳು. ಒಂದು ಬಾರಿ ಮಹಲ್ಸಾಪತಿ ಪಲ್ಲಕ್ಕಿಯಲ್ಲಿ ಖಂಡೋಬಾ ವಿಗ್ರಹವನ್ನು ಇರಿಸಿಕೊಂಡು ಆ ದೇವರ ಮೂಲಸ್ಥಾನವಾದ ಜುಜೂರಿಯಲ್ಲಿ ನಡೆಯುವ ಉತ್ಸವಾರ್ಥವಾಗಿ ಹೋಗಿದ್ದನು. ಆ ಸಮಯದಲ್ಲಿ ಅಲ್ಲಿ ಕಲರಾ ಹಬ್ಬಿರುವೆಯೆಂದು ತಿಳಿದು ಅವನು ಭಯಗೊಂಡು ಪಲ್ಲಕ್ಕಿಯ ಮೇಲೆ ಒರಗಿ ನಿಂತಿರಲು ತನ್ನ ಹಿಂದೆ ಯಾರೋ ಇರುವುದೆಂದು ತೋರಿ ಮುಂದೆ ತಿರುಗಿ ನೋಡಲು ಅಲ್ಲಿ ಶ್ರೀ ಸಾಯಿನಾಥರು ಸ್ಪಷ್ಟವಾಗಿ ದರ್ಶನವಿತ್ತು ಅದೃಶ್ಯರಾದರು. ಮಹಲ್ಸಾಪತಿ ಆಗ ತನ್ನೊಂದಿಗೆ ಶ್ರೀ ಸಾಯಿ ಇರುವುದೆಂದು ಗುರುತಿಸಿ ದೃಢಗೊಂಡು ತನ್ನ ಜೊತೆಗಾರಿಗೆ ಧೈರ್ಯ ಹೇಳಿ 4 ದಿನಗಳು ಉತ್ಸವದಲ್ಲಿ ಪಾಲ್ಗೊಂಡನು. ಅನಂತರ ಎಲ್ಲರೂ ಶಿರಡಿಯ ಸೇರುತ್ತಿದ್ದಂತೆಯೇ ಶ್ರೀ ಸಾಯಿ, ಯಾತ್ರೆ ಚೆನ್ನಾಗಿ ನಡೆಯುತ್ತಲ್ಲವೇ? ನೀನು ಪಲ್ಲಕ್ಕಿಯ ಮೇಲೆ ಒರಗಿ ನಿಂತಿದ್ದಾಗ ನಾನು ಅಲ್ಲಿಗೆ ಬಂದಿದ್ದೆನು ಎಂದರು. ಅನಂತರ ಎಲ್ಲರೂ ಶಿರಡಿಯ ಸೇರಿದಂತೆಯೇ ಶ್ರೀ ಸಾಯಿ, ಯಾತ್ರೆ ಚೆನ್ನಾಗಿ ನಡೆಯುತ್ತಲ್ಲವೇ? ನೀನು ಪಲ್ಲಕ್ಕಿಯ ಮೇಲೆ ಒರಗಿ ನಿಂತಿದ್ದಾಗ ನಾನು ಅಲ್ಲಿಗೆ ಬಂದಿದ್ದೆನು ಎಂದರು. ಶ್ರೀಮತಿ ಚಂದ್ರಾಬಾಯಿ ಬೋರ್ಕರ್ 1908ರಲ್ಲಿ ಚಾತುರ್ಮಾಸ್ಯಕ್ಕಾಗಿ ಕೋಪರ್ಗಾಂವ್ನಲ್ಲಿದ್ದಳು. ಒಂದು ದಿನ ಆಕೆಯ ಬಳಿ ಫಕೀರನೊಬ್ಬ ಬಂದು ರೊಟ್ಟಿ, ಈರುಳ್ಳಿ ಚಟ್ನಿ ಬೇಕೆಂದು ಕೇಳಿದನು. ಚಾತುರ್ಮಾಸ್ಯದಲ್ಲಿ ತಾನು ಈರುಳ್ಳಿ ಬಳಸುವುದು ಇಲ್ಲನೆಂದು ಆಕೆ ಹೇಳುತ್ತಿದ್ದಂತೆಯೇ ಆ ಫಕೀರು ಹೊರಟು ಹೋದನು. ಬಾಬಾ ಈರುಳ್ಳಿ ತಿಂತಾರಾದ ಕಾರಣ ಆ ಫಕೀರು ಅವರೇ ಆಗಿರಬೇಕೆಂದು ಆಕೆಗೆ ಹೊಳಿತು. ಅನಂತರ ಆಕೆ ಶಿರಡಿಗೆ ಹೋದಾಗ ನನಗೆ ರೊಟ್ಟಿ, ಈರುಳ್ಳಿ ಚಟ್ನಿ ಕೊಡಲಿಲ್ಲವೇ, ಯಾಕೆ ಬಂದೆ ಎಂದು ಬಾಬಾ ಕೇಳಿದರು. ಆಕೆ ಅವುಗಳನ್ನು ಸಮರ್ಪಿಸುವ ಸಲುವಿಗೆ ಬಂದಿದ್ದೀನಿ ಅಂತ ಹೇಳಿದಳು.
ಬಲ್ವಂತ್ ಕೋಚೋಕರ್ 1911ರಲ್ಲೊಂದು ದಿನ ಮಸೀದಿಯಲ್ಲಿ ಬಾಬಾರ ಬಳಿ ಅನುಮತಿ ಪಡೆದು ಹಿಂದಿರುಗಲು ಪ್ರಯಾಣವನ್ನಾರಂಭಿಸಿ ಸ್ವಲ್ಪ ದೂರ ಹೋದ ಬಳಿಕ ಅದೇ ತನಗೆ ಕಡೆಯ ದರ್ಶನವೆಂದು ತೋರಿ ಮತ್ತೆ ಶ್ರೀ ಸಾಯಿನಾಥರನ್ನು ಕಣ್ತುಂಬ ದರ್ಶಿಸಲಿಕ್ಕಿಸಿದನು. ಆದರೆ ಅದು ಶಿರಡಿಯ ಸಂಪ್ರದಾಯಕ್ಕೆ ವಿರುದ್ಧವಲ್ಲವೇ ಎಂದು ಭಾವಿಸುತ್ತಿರಲು ಲೆಂಡಿ ತೋಟದ ಬೇಲಿಯಿಂದ ಹೊರಗೆ ಇಣುಕಿ ನೋಡಿ, ಹೊರಟಿಯಾ, ಒಳ್ಳೇದು, ಹೋಗಿ ಬಾ ಎಂದರು. ಮಸೀದಿಯಲ್ಲಿದ್ದ ಬಾಬಾ ಲೆಂಡಿ ತೋಟದ ಬಳಿ ದರ್ಶನವಿತ್ತದ್ದು ಪರಮ ಆಶ್ಚರ್ಯವೇ ಹೌದು. ರೇಗೆ ತನ್ನ ಮಗಳ ಮದುವೆಗೆ 1914ರಲ್ಲಿ ಬಾಬಾರಿಗೆ ಆಹ್ವಾನ ಪತ್ರಿಕೆ ಕಳುಹಿಸಿದನು. ತಾವೇ ವಿವಾಹಕ್ಕೆ ಬರುವುದೆಂದು ಶ್ರೀ ಬಾಬಾ ಪತ್ರನ್ನು ಬರೆಯಿಸಿದರು. ಸರಿಯಾಗಿ ಮುಹೂರ್ತದ ಸಮಯಕ್ಕೆ ಅಂಚೆಯಲ್ಲಿ ಪೋಸ್ಟ್ ನಲ್ಲಿ ಶ್ರೀ ಸಾಯಿನಾಥರು ಕಳುಹಿಸಿದ ವಿಭೂತಿ ಮತ್ತು ಅದನ್ನು ವಧೂವರರಿಗೆ ಇಡರೆಂದು ಆದೇಶವೂ ಬಂದಿತ್ತು. ಅದೇ ಸಮಯಕ್ಕೆ ಒಬ್ಬ ಫಕೀರು ಬಂದು ರೇಗೆಯ ಮಾವನವರನ್ನು ಒಂದು ಪೈಸೆ ದಕ್ಷಿಣೆ ಕೇಳಿದನು. ಕೆಲಸದ ಒತ್ತಡದಲ್ಲಿ ಅವರ ಮಾವನವರು ಅದನ್ನು ಹಚ್ಚಿಕೊಳ್ಳಲಿಲ್ಲ. ಆದರೆ ಬಂದದ್ದು ಶ್ರೀ ಸಾಯಿನಾಥರೇ ಎಂದು ಅನಂತರ ಹೊಳೆದು ಬಾಧಪಟ್ಟೆನು. ಹಾಗೆ ಬಂದಿದ್ದು ಶ್ರೀ ಸಾಯಿನಾಥರೇ ಆಗಿದ್ದಲ್ಲಿ ಮತ್ತೆ ಬರಬೇಕೆಂದು ರೇಗೆ ಹೇಳಿದನು. ಮರುದಿನವೇ ಆ ಫಕೀರ ಬಂದು ಒಂದು ಪೈಸಾ ದಕ್ಷಿಣೆ ಕೇಳಿ ತೆಗೆದುಕೊಂಡನು. ಆದರೆ ಔತಣವನ್ನು ಸೇವಿಸಲಿಲ್ಲ. ದಹನು ನಿವಾಸಿನಲ್ಲಿ ಒಬ್ಬ ಭಕ್ತ 30 ವ್ರತಗಳನ್ನು ಪೂರ್ಣಗೊಳಿಸಿ 200 ಮಂದಿ ಬ್ರಾಹ್ಮಣರಿಗೆ ಅನ್ನ ಸಂತರ್ಪಣೆಗೈಯಲು ನಿರ್ಧರಿಸಿದಳು. ಆ ಪುಣ್ಯಕಾರ್ಯಕ್ಕೆ ಶ್ರೀ ಸಾಯಿನಾಥರನ್ನು ಆಹ್ವಾನಿಸಲೊಸಗೆ ಆಕೆಯ ಮಗ ದೇವ ವ್ರತ ಪತ್ರ ಬರೆದನು. ಬಾಬಾ ನನ್ನ ಭಕ್ತರ ಸಂಕಲ್ಪವನ್ನು ನೆರವೇರಿಸುವನು. ಸಂತರ್ಪಣೆಗೆ ನಾನು, ಜೋಗು ಮತ್ತೊಬ್ಬರು ಸೇರಿ ಬರುವವು. ನನಗೆ ಯಾವ ವಾಹನದ ಅವಶ್ಯವೂ ಇಲ್ಲ ಎಂದು ಪತ್ರ ಬರೆಯಿಸಿದನು. ಸರಿಯಾಗಿ ಅನ್ನ ಸಂತರ್ಪಣೆಯ ದಿನ ಒಬ್ಬ ಸನ್ಯಾಸಿ ಬಂದನು.
2 ತಿಂಗಳ ಹಿಂದೆ ಅವನು ಗೋಸಂರಕ್ಷಣೆಯ ನಿಧಿಗಾಗಿ ಬಂದಾಗ ಅನಂತರ ಬಾರೆಂದು ದೇವ್ ಹೇಳಿದನು. ಆದರೆ ಈಗವನು ತಾನು ನಿಧಿ ಸಂಗ್ರಹಣಕ್ಕಾಗಿ ಬರಲಿಲ್ಲವೆಂದು, ಭಿಕ್ಷೆಗಾಗಿಯೇ ಮತ್ತೊಬ್ಬರೊಂದಿಗೆ ಬಂದಿರುವೆನೆಂದು, ಭೋಜನ ಸಮಯಕ್ಕೆ ಬರಬಲ್ಲೆನೆಂದು, ತಮಗೆ ಯಾವ ವಾಹನವೂ ಅವಶ್ಯವೂ ಇಲ್ಲವೆಂದು ಹೇಳಿ ಹೊರಟನು. ಅಂತೆಯೇ ಆ ಮೂವರು ಬಂದು ಮಧ್ಯಾಹ್ನ ಭೋಜನಗೈದರು. ಅನಂತರ ಶ್ರೀ ಸಾಯಿ ತನಗಿತ್ತ ಮಾತಿನಂತೆ ಸಂತರ್ಪಣೆಗೆ ಬರಲಿಲ್ಲವೆಂದು ದೇವ್ ನಿಷ್ಠುರವಾಗಿ ಶಿರಡಿಗೆ ಪತ್ರ ಬರೆದನು. ಆ ಪತ್ರವನ್ನು ತೆರೆದು ನೋಡುವ ಮೊದಲೇ ಬಾಬಾ, ದೇವ್ ನಿಷ್ಠುರವಾಗಿ ಬರೆದ ಪತ್ರವೇ ಅದು. ನಾನು ನಿಧಿ ಸಂಗ್ರಹಣಕ್ಕಾಗಿ ಬರಲಿಲ್ಲವೆಂದು, ಮತ್ತೊಬ್ಬರೊಂದಿಗೆ ಭೋಜನಕ್ಕೆ ಬರಬಲ್ಲೆನೆಂದು, ನನಗೆ ಯಾವ ವಾಹನದ ಅವಶ್ಯವೂ ಇಲ್ಲದೆಂದು ಹೇಳಿ ಅವನಿಗೆ ತಿಳಿಸುವ ಪ್ರಯತ್ನ ಮಾಡಿದನು. ನನ್ನನ್ನು ಅವನು ಗುರುತಿಸಲಿಲ್ಲ ಎಂದರು. ಅದನ್ನು ತಿಳಿದ ನಂತರ ದೇವ್ ಮತ್ತು ಅವನ ತಾಯಿ ಸಂತೋಷಪಟ್ಟರು. ಬಲ್ವಂತ ನಾಚ್ನೆಯ ಅಣ್ಣನನ್ನು ಗಂಭೀರವಾದ ಶಸ್ತ್ರಚಿಕಿತ್ಸೆಯೆಂದು 1909ರಲ್ಲಿ ಮುಂಬಯಿಗೆ ಬೇಜೇಕರ್ ಆಸ್ಪತ್ರೆಗೆ ಸೇರಿದನು. ದಹನುವಿನಲ್ಲಿ ಇಡೀ ಕುಟುಂಬವೇ ಅಂತಹ ಆತಂಕಗೂಡಿತ್ತು. ಇಷ್ಟರಲ್ಲಿ ಒಬ್ಬ ಸಾಧು ಬಂದು ಭಿಕ್ಷೆ ಕೇಳಿದನು. ನಾಚ್ನೆಯ ಅತ್ತಿಗೆ ಅತ್ಯಂತ ಆದರದಿ ಅವನಿಗೆ ಭಿಕ್ಷೆ ಇತ್ತಳಾದರೂ ಆ ಸಾಧುವು ಬೆಂಡೆಕಾಯಿ ಪಲ್ಯವನ್ನು ಕೇಳಿದನು. ಎಲ್ಲರೂ ತಿಂದು ಮಿಕ್ಕ ಬೆಂಡೆಕಾಯಿ ಪಲ್ಯ ಇರುವುದೆಂದು, ಅದು ಅತಿಥಿ ಸತ್ಕಾರಕ್ಕೆ ಸಲ್ಲದೆಂದು ತಿಳಿದು ಬಡಿಸಲಿಲ್ಲವೆಂದು ಆಕೆ ಹೇಳಿದಳು. ಆದರೂ ಆ ಸಾಧು ಅಭ್ಯಂತರವಿಲ್ಲವೆಂದು ಅದೇ ಪಲ್ಯ ಬೇಕೆಂದು ಕೇಳಿ ಬಡಿಸಿಕೊಂಡನು. ಭೋಜನವಾದ ಅನಂತರ ಅವನು ಎಲ್ಲರನ್ನೂ ಆಶೀರ್ವದಿಸಿ ಮುಂಬೈನಲ್ಲಿ ಶಸ್ತ್ರಚಿಕಿತ್ಸೆ ಸಫಲವಾಯಿತು ಅಂತ ಹೇಳಿ ಹೊರಟು ಹೋದನು. ಅಂದು ಸಂಜೆಯೇ ಆಸ್ಪತ್ರೆಯಿಂದ ಶಸ್ತ್ರಚಿಕಿತ್ಸೆಯು ಚೆನ್ನಾಗಿ ನಡೆದು ಸಫಲವಾದ ತಕ್ಷಣವೇ ಒಬ್ಬ ಸಾಧು ಬಂದು ರೋಗಿಯನ್ನು ಆಶೀರ್ವದಿಸಿ ಹೊರಟನೆಂದು ಸುದ್ದಿ ಬಂದಿತ್ತು. ನಾನು 4 ವರ್ಷಗಳ ಅನಂತರ ಬಲ್ವಂತ ನಾಚ್ನೆ ಮೊಟ್ಟ ಮೊದಲ ಬಾರಿಗೆ ಶಿರಡಿಗೆ ಭೇಟಿಯಿತ್ತನು. ಶ್ರೀ ಸಾಯಿನಾಥರು ಅವನನ್ನು ನೋಡುತ್ತಲೇ, ನಾನೊಮ್ಮೆ ಇವನ ಮನೆಗೆ ಭೋಜನಕ್ಕೆ ಹೋಗಿದ್ದನು. ನಾನು ಮತ್ತೆ ಮತ್ತೆ ಕೇಳದೆ ಹೊರತು ಇವನ ಅತ್ತಿಗೆ ಬೆಂಡೆಕಾಯಿ ಪಲ್ಯವನ್ನು ಬಡಿಸಲಿಲ್ಲ ಎಂದರು.
ಆದಮ್ ದಲಾಲಿ ತನ್ನ ಅನುಭವವನ್ನು ಹೀಗೆ ಹೇಳಿರುವನು. ಒಮ್ಮೆ ಸಾಯಿ ಒಬ್ಬ ಬ್ರಾಹ್ಮಣ ರೂಪದಲ್ಲಿ ಬಂದು ದಕ್ಷಿಣೆ ಕೇಳಿದಾಗ ನಾನು 2 ಆಣೆಗಳನ್ನು ಕೊಟ್ಟನು. ಮತ್ತೊಮ್ಮೆ ಒಬ್ಬ ಮಾರ್ವಾಡಿಯಂತೆ ಬಂದು ತಮಗೆ ಹಸಿವಾಗದೆಂದು ಹೇಳಿದರು. 4 ಆಣೆಗಳನ್ನು ಕೊಟ್ಟು ಮಾರ್ವಾಡಿ ಹೋಟೆಲಿಗೆ ಹೋಗಿ ಊಟ ಮಾಡೆಂದು ಹೇಳಿದನು. ಅನಂತರ ನಾನು ಶಿರಡಿಗೆ ಭೇಟಿ ಇತ್ತಾಗ ಈ ಎಲ್ಲ ವಿವರಗಳನ್ನು ಶ್ರೀ ಸಾಯಿಯವರು ಹೇಳಿ ನಾನವನ ಬಳಿ ಹೋದಾಗ ಮಾರ್ವಾಡಿ ಹೋಟೆಲಿಗೆ ಹೋಗಿ ಊಟ ಮಾಡೆಂದನು ಎಂದರು. ಒಮ್ಮೆ ಶಿರ್ಡಿಯಲ್ಲಿ ಟೆಂಡೂಲ್ಕರ್ ಎಂಬ ಭಕ್ತನು ಪ್ರತಿದಿನವೂ ಭೋಜನಕ್ಕೆ ಶ್ರೀ ಸಾಯಿನಾಥರನ್ನು ಆಹ್ವಾನಿಸಿ ನಿತ್ಯವೂ ಇಬ್ಬರಿಗೆ ಸಾಕುವಾದಷ್ಟು ಭೋಜನವನ್ನು ಒಂದು ಹೋಟೆಲಿನಲ್ಲಿ ಸಿದ್ಧಪಡಿಸಿ ಇರಿಸುತ್ತಿದ್ದನು. ಒಂದು ದಿನ ರಾತ್ರಿ 10 ಗಂಟೆಗೆ ಹೋಟೆಲ್ ಯಜಮಾನ ಪಾತ್ರೆಗಳನ್ನು ತೊಳೆಯುತ್ತಿರಲು ಒಬ್ಬ ಸಾಧು ಬಂದು ನನ್ನ ಅನ್ನವನ್ನು ನನಗೆ ಕೊಡು ಎಂದು ಕೇಳಿದರು. ಹೋಟೆಲ್ ಮಾಲೀಕನು ಭೋಜನವನ್ನೀಯುತ್ತಿದ್ದಂತೆಯೇ ಇದನ್ನು ಸಿದ್ಧಪಡಿಸಿದ ವ್ಯಕ್ತಿಯನ್ನು ಕರಿ ಎಂದರು. ಆ ಸಾಧು ತೆಂಡೂಲ್ಕರ್ ಗಾಢ ನಿದ್ರೆಯಲ್ಲಿದ್ದ ಕಾರಣ ಹೇಳಿ ಕಳಿಸಿದರೂ ಸಹಿತ ಬರಲಿಲ್ಲ. ನಮ್ಮದು ನಾಥ ಸಂಪ್ರದಾಯ. ನೀನು ಯಾವಾಗಲೂ ಹೀಗೆಯೇ ಹಸಿದವರಿಗೆ ಅನ್ನವನ್ನು ನೀಡುತ್ತಿರು ಎಂದು ಆ ಸಾಧು ನುಡಿದರು. ಮರುದಿನ ಆ ಸಾಧು ತಾವೇ ಎಂದು ತೆಂಡೂಲ್ಕರ್ನೊಂದಿಗೆ ಹೇಳಿ, ಯಾರಾದರೂ ಅನ್ನ ಯಾಚಿಸಿದಲ್ಲಿ ರಿಕ್ತಹಸ್ತದಿಂದ ಅವರನ್ನು ಕಳುಹಿಸಬಾರದು. ಏನೂ ಇಲ್ಲದಲ್ಲಿ ಬೆಲ್ಲದ ಚೂರಾದರೂ ನೀಡಬೇಕು ಎಂದರು ಶ್ರೀಬಾಬಾ. ಭಕ್ತರಿಗೆ ಶ್ರೀ ಸಾಯಿ ಬಾಹ್ಯ ರೂಪದಲ್ಲಿ ಮಾತ್ರವೇ ಅಲ್ಲದೆ ಸ್ವಪ್ನದಲ್ಲಿಯೂ ದರ್ಶನ ಮತ್ತು ಸಂದೇಶವನ್ನು ನೀಡುತ್ತಿದ್ದರು. ಜೀವಿಗಳ ಒಳಗೂ ಹೊರಗೂ ಶ್ರೀ ಸಾಯಿನಾಥರೇ ಇರುವರು. ಒಂದು ದಿನ ರಹತಾದಿಂದ ಕುಶಾಲ್ ಚಂದ್ನನ್ನು ಕರೆದುಕೊಂಡು ಬಾರೆಂದು ಕಾಕಾ ದೀಕ್ಷಿತನಿಗೆ ಟಾಂಗಾ ಗಾಡಿ ಏರ್ಪಡಿಸಿ ಶ್ರೀ ಬಾಬಾ ಕಳುಹಿಸಿಕೊಟ್ಟರು. ಕಾಕಾ ದೀಕ್ಷಿತ್ ರಹತಾದ ಕುಶಾಲ್ ಚಂದನ್ನು ಭೇಟಿಯಾಗುತ್ತಲೇ ಕುಶಾಲ್ ಚಂದ್ ಆಶ್ಚರ್ಯಚಕಿತನಾದನು. ಯಾಕಂದರೆ ಅಂದು ಮಧ್ಯಾಹ್ನ ಕನಸಿನಲ್ಲಿ ಅವನಿಗೆ ಬಾಬಾ ದರ್ಶನವಿತ್ತು ತಕ್ಷಣವೇ ಶಿರಡಿಗೆ ಬಾರೆಂದು ಹೇಳಿದ್ದರು. ಆದರೆ ಅವನು ಕುದುರೆ ಬಳಿಯಿಲ್ಲದ ಕಾರಣ ತಕ್ಷಣವೇ ಬರಲಾಗುತ್ತಿಲ್ಲವೆಂದು ಬಾಬಾರಿಗೆ ಸಂದೇಶ ಕಳುಹಿಸಿದ್ದನು. ಅಷ್ಟರಲ್ಲಿಯೇ ಟಾಂಗಾ ಗಾಡಿಯೊಂದಿಗೆ ಕಾಕಾ ರಹತಾ ತಲುಪಿದನು. ಇಬ್ಬರೂ ತಕ್ಷಣವೇ ಶಿರಡಿಗೆ ಪ್ರಯಾಣ ಬೆಳೆಸಿ ಸುರಕ್ಷಿತವಾಗಿ ತಲುಪಿದರು.
ಒಂದು ಶಿವರಾತ್ರಿಯ ದಿನ ಶ್ರೀ ಸಾಯಿನಾಥರ ಅನುಮತಿಯೊಂದಿಗೆ ದಾಸಗಣು ಗೋದಾವರಿ ಸ್ನಾನಕ್ಕೆಂದು ಕೋಪರ್ಗಾಂವ್ಗೆ ಹೋದನು. ಅಲ್ಲಿ ಸ್ನಾನವಾದ ಬಳಿಕೆ ಒಬ್ಬ ಸಾಧುವಿಗೆ ಕಾಲಾಣೆ ಇತ್ತನು. ದಾಸಗಣು ಶಿರಡಿಯ ಸೇರುತ್ತಂತೆಯೇ ಬಾಬಾ ನಗುತ್ತಲೇ ಗೋದಾವರಿ ಬಳಿ ನೀನಿತ್ತ ದಕ್ಷಿಣೆ ಸೇರಿತು ಎಂದು ತಮ್ಮ ಅಂಗೈಯನ್ನು ತೋರಿಸಿದರು. ಆಶ್ಚರ್ಯ! ಅಲ್ಲಿ ದಾಸಗಣು ಆ ಸಾಧುವಿಗಿತ್ತ ಕಾಲಣೆಯೇ ಶಾಸ್ತ್ರಿ ಕಾಲಣೆ ಕಾಸೆ ಶ್ರೀ ಸಾಯಿರ ಕೈಯಲ್ಲಿ ಇದ್ದಿತ್ತು. ಸದ್ಗುರುವಿನ ಆಶೀರ್ವಾದದೊಂದಿಗೆ ಯಾತ್ರೆ ಕೈಗೊಂಡಲ್ಲಿ ಮಾತ್ರವೇ ಉತ್ತಮ ಫಲಪ್ರಾಪ್ತಿಯಾಗುವುದೆಂದು ಶ್ರೀ ಸಾಯಿನಾಥರ ಭಾವವಾಗಿದೆ. ಒಂದು ದಿನ ಪಾಟೀಲ್ ಬಾಯಿಯೊಂದಿಗೆ ಶ್ರೀ ಸಾಯಿ ನಗುತ್ತಲೇ, ನೀನು ದೊಡ್ಡ ಶ್ರೀಮಂತನಾಗಿ ಮುಂಬಯಿಯಲ್ಲಿ ದೊಡ್ಡ ಭವನವನ್ನು ಕಟ್ಟಿಸುವೆ, ಆಗ ನನ್ನನ್ನು ಆಹ್ವಾನಿಸಬೇಕು ಎಂದರು. ಪಾಟೀಲ್, ಬಾಬಾ, ನನ್ನನ್ನು ಏಕೆ ಹೀಗೆ ತಮಾಷೆ ಮಾಡುವಿರಿ? ಅಂತ ಅದು ನಡೆಯುವುದು ದುಸ್ಸಾಧ್ಯವೇ? ಅಂತೂ ನಡೆಯುವುದು ದುಸ್ಸಾಧ್ಯವೇ ಎಂದನು. ಅಲ್ಲಿದ್ದ ಭಕ್ತರು ನಗುತ್ತಲೇ ಗೃಹಪ್ರವೇಶಕ್ಕೆ ಬಾಬಾರೊಂದಿಗೆ ನಮ್ಮನ್ನೂ ಕರೆಯಬೇಕು ಎಂದರು. ಬಾಬಾ ತಮಾಷೆಯಾಗಿಯೇ ಅಂತೆಂದರೆಂದು ಅಲ್ಲಿದ್ದವರು ಭಾವವಾಗಿತ್ತು. ಕೆಲಕಾಲಕ್ಕೆ ಪಾಟೀಲ್ ಬಾಯಿ ನಿಜವಾಗಿಯೂ ಮುಂಬಯಿಯಲ್ಲಿ ಭವನವನ್ನು ಕಟ್ಟಿಸಿದನು. ಗೃಹಪ್ರವೇಶಕ್ಕೆ ಎಲ್ಲರನ್ನೂ ಆಹ್ವಾನಿಸನಾದನು. ಆದರೆ ಬಾಬಾರನ್ನು ಮಾತ್ರ ಆಹ್ವಾನಿಸುವುದ ಮರೆತನು. ಅಂದಿನ ಮಧ್ಯಾಹ್ನದ ಸಮಯದಿ ಅವನ ಮನೆಯ ಬಳಿ ಭಿಕ್ಷುಕನೊಬ್ಬನು ಬಂದು ಭಿಕ್ಷೆ ನೀಡಿ ಹೊರಡಬೇಕು ಎಂದನು. ಆದರೆ ಮನೆಯ ಮಂದಿ ಅತಿಥಿಗಳು ಭೋಜನವಾದ ಅನಂತರ ಭಿಕ್ಷೆ ನೀಡುವೆಂದು ಹೇಳಿದರು. ಅವನು ಒಪ್ಪಲಿಲ್ಲ. ಅಷ್ಟರಲ್ಲಿ ಪಾಟೀಲ್ ಭಾಯಿಯ ಹೆಂಡತಿಗೆ ಪೂರ್ವದಲ್ಲಿ ಶ್ರೀ ಬಾಬಾ ತನ್ನ ಗಂಡನಿಗೆ ಹೇಳಿದ ಮಾತುಗಳು ಸ್ಮರಣೆಗೆ ಬಂತು. ಅವನಿಗೆ ನಮಸ್ಕರಿಸಿ ಭೋಜನವಿತ್ತಳು. ಅನಂತರ ಅವನು ದಕ್ಷಿಣೆಯನ್ನು ಕೇಳಿ ಪಡೆದನು. ತದನಂತರ ಪಾಟೀಲ್ ಬಾಯಿ ಶಿರಡಿಗೆ ಬಂದಾಗ ಶ್ರೀ ಸಾಯಿನಾಥರು ಆ ಎಲ್ಲ ವಿವರವನ್ನು ಹೇಳಿ, ನೀನು ಆಹ್ವಾನಿಸದಿದ್ದರೂ ಭಿಕ್ಷೆ ದಕ್ಷಿಣೆ ನನಗೆ ತಲುಪಿವೆ ಎಂದರು. ದೀಕ್ಷಿತ್ ತನ್ನ ದಿನಚರಿಯಲ್ಲಿ ಹೀಗೆ ಬರೆದಿರುವನು. ಒಂದು ದಿನ ಸಾಯಂಕಾಲದ ಸಮಯದಿ ನಾನು ಕಚೇರಿಯಿಂದ ಹಿಂದಿರುಗುತ್ತಿರಲು ಒಬ್ಬ ಭಿಕ್ಷುಕ ನನ್ನ ಬಳಿ ಬಂದು ಸ್ವಲ್ಪ ಚಿಲ್ಲರೆ ಹಣ ನೀಡುವೆಯಾ ಎಂದು ಕೇಳಿದನು. ಅದ್ಯಾಕೋ ಕಾಣೆ ಅವನ ಬಗ್ಗೆ ಪವಿತ್ರ ಭಾವ ಉಂಟಾಗಿ ಚಿಲ್ಲರೆ ಕೊಟ್ಟೆನು. ಅವನು ತಕ್ಷಣವೇ ಮತ್ತೆ ಯಾರನ್ನೂ ಏನೂ ಕೇಳದೆಯೇ ವೇಗವಾಗಿ ಹೊರಟು ಹೋದನು. ಅಂದು ಸಾಯಂಕಾಲ ನಾನು ಶಿರಡಿಯ ಸೇರಿದ ತಕ್ಷಣ ಶ್ರೀ ಸಾಯಿ ನಗುತ್ತಲೇ, ನೀನು ಕೊಟ್ಟ ಚಿಲ್ಲರೆ ಹಣ ನನಗೆ ಸೇರಿತು ಎಂದರು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತ್ತು. ಜೈ ಸಾಯಿ ಮಾಸ್ಟರ್.